ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಹೋಳಿ ಹಬ್ಬದ ಶುಭಾಶಯಗಳು. ಈ ಒಂದು ಹೋಳಿ ಅನ್ನುವಂಥದ್ದು ಬಣ್ಣದ ಒಂದು ಹಬ್ಬ ಅಂತ ನಿಜವಾಗಿ ಹೇಳೋದಾದರೆ ಒಬ್ಬೊಬ್ಬರಿಗೆ ಒಂದೊಂದು ಥರದ ಬಣ್ಣ ಇಷ್ಟ ಅಲ್ವಾ? ಹಾಗೆಯೇ ಒಂದೊಂದು ವಿಷಯದಲ್ಲಿ ಅಥವಾ ಒಂದೊಂದು ಶಾಲೆಯಲ್ಲಿ ಒಂದೊಂದು ರೀತಿಯ ಸಮವಸ್ತ್ರದ ಅವಶ್ಯಕತೆ ಇರುತ್ತೆ. ಸಮವಸ್ತ್ರದ ಬಣ್ಣಗಳು ಬೇರೆ ಬೇರೆ ಇರುತ್ತೆ. ಹಾಗೆಯೇ ನಮ್ಮ ಜೀವನದಲ್ಲಿ ಒಬ್ಬೊಬ್ಬರು ಬಯಸುವಂತಹ ಬಣ್ಣ ಒಂದೊಂದಾಗಿರುತ್ತೆ. ಅಷ್ಟೇ ಅಲ್ಲದೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಬಣ್ಣದ ಅಗತ್ಯ ಇರುತ್ತೆ. ಯಾರ್ಯಾರು ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ ಅವರಿಗೆ ಆರೋಗ್ಯ ಅನ್ನುವಂತಹ ಬಣ್ಣದ ಅಗತ್ಯ ಇರುತ್ತೆ. ಯಾರ್ಯಾರು ಅತ್ಯಂತ ಅಸಮಾಧಾನದಿಂದ ಬಳಲ್ತಾ ಇರ್ತಾರೆ ಅವರಿಗೆ ಸಮಾಧಾನ ಅನ್ನುವಂತಹ ಬಣ್ಣದ ಅಗತ್ಯ ಇರುತ್ತೆ. ಯಾರ್ಯಾರು ಭಯದಿಂದ ಬಳಲ್ತಾ ಇರ್ತಾರೆ ಅವರಿಗೆ ಧೈರ್ಯ ಅನ್ನುವಂತಹ ಬಣ್ಣದ ಅಗತ್ಯ ಇರುತ್ತೆ. ಯಾರ್ಯಾರು ಕೀಳರಿಮೆಯಿಂದ ಬಳಲ್ತಾ ಇರ್ತಾರೆ ಅವರಿಗೆ ಆತ್ಮವಿಶ್ವಾಸ ಅನ್ನುವಂತಹ ಬಣ್ಣದ ಅಗತ್ಯ ಇರುತ್ತೆ. ಯಾರ್ಯಾರು ಬಡತನದಿಂದ ಬಳಲ್ತಾ ಇರ್ತಾರೆ ಅವರಿಗೆ ಆರ್ಥಿಕ ಒಂದು ಸಬಲತೆ ಅನ್ನುವಂತಹ ಬಣ್ಣದ ಅಗತ್ಯ ಇರುತ್ತೆ. ಯಾರ್ಯಾರು ಅವಿದ್ಯಾವಂತರಾಗಿರ್ತಾರೆ ಅವರಿಗೆ ವಿದ್ಯೆಯ ಬಣ್ಣದ ಅಗತ್ಯ ಇರುತ್ತೆ. ಯಾರ್ಯಾರು ಮೂರ್ಖರಾಗಿರ್ತಾರೆ ಅವರಿಗೆ ಬುದ್ಧಿ ಅನ್ನುವಂತಹ ಒಂದು ಬಣ್ಣದ ಅಗತ್ಯ ಇರುತ್ತೆ. ಹೀಗೆ ನಮ್ಮ ಜೀವನದಲ್ಲಿ ನಾವು ಯಾವ ಸ್ತರದಲ್ಲಿದ್ದೇವೆ, ಯಾವ ಒಂದು ಹಂತದಲ್ಲಿದ್ದೇವೆ, ಯಾವುದರ ಕೊರತೆಯನ್ನು ಅನುಭವಿಸ್ತಿದ್ದೇವೆ ಅನ್ನೋದರ ಆಧಾರದ ಮೇಲೆ ಆ ಆ ಬಣ್ಣಗಳ ಅಗತ್ಯ ನಮಗೆ ಇರುವಂಥದ್ದು. ಹಾಗೆ ಇಂದಿನ ಈ ಒಂದು ಹೋಳಿ ಹುಣ್ಣಿಮೆಯ ದಿನ, ಈ ಹೋಳಿ ಹಬ್ಬದ ಶುಭ ಸಮಾರಂಭದಲ್ಲಿ ನಾನು ನಿಮ್ಮೆಲ್ಲರಿಗೂ ನಿಮ್ಮ ನಿಮ್ಮ ಜೀವನದಲ್ಲಿ ಈ ಕ್ಷಣಕ್ಕೆ ಸೂಕ್ತವಾದಂತಹ, ಈಗ ನೀವಿರುವಂತಹ ಹಂತಕ್ಕೆ ಅತ್ಯಂತ ಅಗತ್ಯವಾದಂತಹ ಬಣ್ಣದಿಂದ ನಿಮ್ಮ ಜೀವನ ಸಮೃದ್ಧವಾಗಲಿ. ಆ ಎಲ್ಲ ಬಣ್ಣಗಳನ್ನು ತುಂಬಿಕೊಂಡು ನಿಮ್ಮ ಜೀವನ ಖುಷಿ ಖುಷಿಯಿಂದ, ಸಮೃದ್ಧಿಯಿಂದ, ಸಮಾಧಾನದಿಂದ ಕಳೆಯುವ ಹಾಗಾಗಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತೇನೆ. ಯಾಕಂದರೆ ಒಮ್ಮೊಮ್ಮೆ ಅದೇ ಅನಿಸುತ್ತೆ. ಈಗ ನೋಡಿ, ಈಗ ನಾನಿಲ್ಲಿ ಕೂತು ಈ ಹಸುಗಳ ಜೊತೆಯಲ್ಲಿ ಆಟ ಆಡ್ತಾ ಇದ್ದಾಗ, ಕರುಗಳನ್ನ ಮುದ್ದಾಡುವಾಗ ನಿಮಗೆ ಇದೇ ಅತ್ಯಂತ ಒಂದು ಲಕ್ಸುರಿ ಅಂತ ಅನಿಸುತ್ತೆ. ಅಥವಾ ಎಷ್ಟೊಂದು ಜನಕ್ಕೆ, ಓ ನಾನು ಈಗಲೇ ಹೋಗಿ ಅಲ್ಲಿ ಆ ಕರುಗಳನ್ನ ಮುದ್ದಾಡ್ಬೋದಾ, ಒಂದು ಸತಿ ಬಂದ್ಬಿಡ್ಲಾ ಎಲ್ಲದನ್ನು ಬಿಟ್ಟು ಅಂತ ನಿಮಗೂ ಎಷ್ಟೋ ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಆದರೆ ಅದೇ ಕಾಲದಲ್ಲಿ ಮೊದಲೊಂದು ದಿನ ಹೀಗೆ ಹಟ್ಟಿಯನ್ನು ನೋಡಿಕೊಂಡು, ಕೊಟ್ಟಿಗೆಯಲ್ಲಿ ಗೋಸೇವೆಯನ್ನು ಮಾಡಿಕೊಂಡು, ಮನೆಯಲ್ಲಿ ಕೃಷಿ ಆಧಾರಿತವಾದ ಜೀವನವನ್ನು ನಡೆಸ್ತಾ ಇದ್ದ ಜಾಗದಿಂದನೇ ಅಲ್ವಾ ನಾವು ವಿದ್ಯಾಭ್ಯಾಸ ಮಾಡಿ ದೊಡ್ಡ ಕೆಲಸ ಹಿಡಿಬೇಕು, ದೊಡ್ಡ ನೌಕರಿ ಬೇಕು ಅಂತ ಆ ಒಂದು ಸಮಯದಲ್ಲಿ ಈ ಎಲ್ಲ ಮನೆಯಲ್ಲಿ ಮಾಡುವ ಕೊಟ್ಟಿಗೆ ಕೆಲಸ, ಕೃಷಿಯ ಕೆಲಸ ಇದೆಲ್ಲ ಏನನ್ನಿಸ್ತಿತ್ತು, ಅಯ್ಯಬ್ಬ ಒಂದು ಸತಿ ಇದನ್ನೆಲ್ಲ ಬಿಟ್ಟು ನಾನು ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು, ಒಂದು ದೊಡ್ಡ ನೌಕರಿ ಹಿಡಿಬೇಕು, ಇದರ ಯಾವುದರ ಆಧಾರ ಇಲ್ಲದೆ ನಾನು ಸ್ವತಂತ್ರವಾಗಿ ಸೂಟು ಬೂಟು ಹಾಕಿ ಕೈ ತುಂಬ ಸಂಬಳವನ್ನು ಪಡ್ಕೊಂಡು ಬದುಕೋ ಹಾಗಾಗಬೇಕು ಅಂತ ಅಂದ್ಕೊಂಡು ಆ ಕ್ಷಣದಲ್ಲಿ ಇದನ್ನು ಬಿಟ್ಟು ದೂರ ಹೋಗೋದು ಲಕ್ಸರಿ ಅಂತ ಅನ್ನಿಸ್ತಿತ್ತು. ಈಗ ಅದನ್ನೆಲ್ಲ ದಾಟಿ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ ಲಕ್ಷ ಲಕ್ಷ ಹಣವನ್ನು ಗಳಿಸಿ ಪೇಟೆಯಲ್ಲಿ ಉಳ್ಕೊಂಡು ನಮಗೆ ಬೇಕಾದ ರೀತಿಯಲ್ಲಿ, ಅಂದರೆ ಯಾವುದು ಬೇಕು ಅಂತ ಮೊದಲು ಕನಸ್ಕೊಂಡಿದ್ವು ಆ ರೀತಿಯಲ್ಲಿ ಬದುಕನ್ನು ಕಟ್ಕೊಂಡ್ಮೇಲೆ ಇವಾಗ ಏನು ಅನ್ನಿಸ್ತಾ ಇದೆ, ಪುನಃ ವಾಪಸ್ ಹಳ್ಳಿಗೆ ಬರುವಂಥದ್ದು, ಪುನಃ ಗದ್ದೆಯಲ್ಲಿ ಇಳಿದು ಆ ಕೆಸರಲ್ಲಿ ಕೈಯನ್ನು ಹಾಕಿ ನಾವು ಕೃಷಿಯನ್ನು ಮಾಡುವಂಥದ್ದು, ಹೀಗೆ ಈ ಹಟ್ಟಿಗೆ ಬಂದು ಕೊಟ್ಟಿಗೆಯಲ್ಲಿ ಗೋಮಾತೆಯರ ಜೊತೆಯಲ್ಲಿ ಕರುಗಳ ಜೊತೆಯಲ್ಲಿ ನಾವು ಸಮಯವನ್ನು ಕಳೆಯುವಂಥದ್ದು ಲಕ್ಸರಿ ಅಂತ ಹೇಳ್ತೀವಿ. ಅಂದರೆ ಸಮಯದಿಂದ ಸಮಯಕ್ಕೆ ನಾವಿರುವಂತಹ ಒಂದು ಸ್ಥಿತಿಗತಿಗೆ ಅದು ಅನುಸಾರವಾಗಿ ಈ ಲಕ್ಸರಿ ಅನ್ನುವಂಥದ್ದು ಡೆಫಿನೇಷನ್ ಬದಲಾಗ್ತಾ ಇರುತ್ತೆ. ಈ ಲಕ್ಸರಿ ಅನ್ನುವಂತಹ ಡೆಫಿನೇಷನ್ ಯಾವಾಗಲೂ ಒಂದೇ ಥರನಾಗಿ ಇರಲ್ಲ. ನೋಡಿ, ಒಂದು ದಿನದಲ್ಲಿ ಬಾಬಾ ಎಂತ ಹಂಗೆ ಮಾಡ್ತಿದ್ಯೆ ನೋಡು, ಎಷ್ಟು ಜೋರಾಗಿದ್ದಾಳೆ ಈ ದೀಪ ಶ್ರಾವಣಿ, ತುಂಬ ಕಿಲಾಡಿ ಮಾಡುವಂಥದ್ದು, ಎಂತ ಅಷ್ಟೆಲ್ಲ ಮಾಡೋದು, ಹಾಂ ಅಷ್ಟೆಲ್ಲ ಕಿಲಾಡಿ ಮಾಡೋದು ಯಾಕಪ್ಪ? ಒಂದು ಕಾಲದಲ್ಲಿ ನಾವು ಯಾವಾಗ ನನಗೆ ಕೈ ಕಾಲಿಗೆ ಒಂದೊಂದು ಆಳಿರ್ತಾರೆ, ಕೈಗೊಬ್ಬರು ಕಾಲ್ಗೊಬ್ಬರು ಸೇವೆ ಮಾಡಬೇಕು, ಊಟ ತಿಂಡಿ ಎಲ್ಲ ರೆಡಿ ಮಾಡಿಕೊಡ್ಬೇಕು, ನಾನು ಚಪ್ಪಾಳೆ ತಟ್ಟಿ ಯಾರಲ್ಲಿ ಅಂತ ಕರೆದ್ರೆ 10 ಜನ ನನ್ನ ಎದುರು ಬಂದು ನಿಲ್ಲಬೇಕು ಅಂತ ಒಂದು ಕಾಲದಲ್ಲಿ ಅದು ನಮಗೆ ಲಕ್ಸರಿ ಅಂತ ಅನಿಸಿರುತ್ತೆ. ಆದರೆ ಅದೆಲ್ಲ ನಿಮಗೆ ಸಿಕ್ಕಿದ ಮೇಲೆ, ಆ ಒಂದು ಕನಸು ಈಡೇರಿದ ಮೇಲೆ ನಿಮಗೇನು ಅನಿಸುತ್ತೆ, ನೀವೇ ಸ್ವತಃ ಕೃಷಿ ಮಾಡಿ ತರಕಾರಿಯನ್ನು ಬೆಳೆದು ಆ ತರಕಾರಿಯನ್ನು ನಿಮ್ಮ ಕೈಯಾರೆ ನೀವು ಕಿತ್ತು ನೀವೇ ಅಡಿಗೆ ಮಾಡಿ ತಿಂದಾಗ ಅದು ನಿಮಗೆ ಪಕ್ಕಾ ಲಕ್ಸರಿ ಅಂತ ಅನಿಸುತ್ತೆ. ಅಬ್ಬಾ, ನಿಜವಾದ ಸಂಪತ್ತು ಅಂದರೆ ಇದೇ ನೋಡಪ್ಪ, ನಾನೇ ಸಾವಯವವಾಗಿ ಬೆಳೆದು ಅದನ್ನ ರೆಡಿ ಮಾಡಿ ನಾನೇ ಕಿತ್ತು ಆ ಈಗ ತಾನೇ ತೆಗೆದಂತಹ ತಾಜಾ ತರಕಾರಿಯಿಂದ ಕೈಯಾರೆ ಒಂದು ತಿಂಡಿ ಮಾಡ್ಕೊಂಡು ತಿಂದಿದ್ದು ನಿಜವಾದಂತಹ ಸಂಪತ್ತು, ನಿಜವಾದ ಲಕ್ಸರಿ ಅಂತ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ವಿಚಿತ್ರ ಅಲ್ವಾ?
ಅಂದರೆ ಯಾವ ವ್ಯಕ್ತಿ ಈ ಹಂತವನ್ನು ತಲುಪಲಿಕ್ಕೆ ಆಗಿರಲ್ವೋ ಅವನು ಆ ಕೊರಗಲ್ಲಿರ್ತಾನೆ, ಛೇ ನಾನು ಇವತ್ತಿಗೂ ನಾನೇ ಕಷ್ಟಪಟ್ಟು ದುಡಿತಾ ಇದ್ದೀನಿ, ನಾನೇ ಎಷ್ಟೊಂದು ಕಷ್ಟಪಡ್ತಿದ್ದೀನಿ, ನಾನು ಕೂಲಿ ಕೆಲಸ ಮಾಡಬೇಕು, ನಾನು ಕೃಷಿ ಕೆಲಸ ಮಾಡಬೇಕು, ನಾನು ಎಷ್ಟು ಕಷ್ಟಪಡಬೇಕು ಅಂತ ಅವನು ಬೇಜಾರಲ್ಲಿರ್ತಾನೆ. ಹಾಗೆ ಕೋಟಿ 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 ಹಣವನ್ನು ದುಡಿದು ಕೈ ತಟ್ಟಿದ್ರೆ 10 ಜನ ಬಂದು ನಿಲ್ಲೋ ಅಂಥ ಸ್ಟೇಜಿಗೆ ಹೋದಾಗ, ಅಯ್ಯೋ ಎಲ್ಲ ಹಣ ಮಾಡಿದೆ, ಎಲ್ಲ ರೀತಿಯದನ್ನು ಪಡ್ಕೊಂಡೆ, ಆದರೆ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ಬದುಕಿನಲ್ಲಿ ಆ ಒಂದು ಸಾರ್ಥಕತೆಯ ಭಾವ ಯಾಕೋ ಕಾಣಿಸ್ತಾ ಇಲ್ಲ ಅಂತ ಕೊರಗ್ತೀವಿ. ಅಂದರೆ ಎಲ್ಲೋ ಒಂದು ಕಡೆ ನಾವು ನೋಡಿದಾಗ ಈ ಕೊರಗುವಿಕೆ ಅನ್ನುವಂಥದ್ದು ನಿಮಗಿರುವ ಕಷ್ಟಗಳಿಂದಲ್ಲ, ಅದೊಂದು ಮನಸ್ಥಿತಿ ಅಂತ ಅನಿಸುತ್ತೆ. ಸೊ ಈ ಹೋಳಿ ಹಬ್ಬದ ದಿನ ನಾನು ನಿಮ್ಮಲ್ಲೆಲ್ಲರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಆ ಕೊರಗುವಿಕೆಯ ಮನಸ್ಥಿತಿಯಿಂದ ಹೊರಬರೋಣ. ಕೊರಗುವಿಕೆ ಅನ್ನೋದು ನಮ್ಮ ಮನಸ್ಥಿತಿ ಆಗಬಾರ್ದು. ಆ ಕೊರಗುವಿಕೆ ಅನ್ನುವಂಥದ್ದು ನೋಡಿ, ಒಬ್ಬ ಬಡವನಿಗೂ ಕೊರಗುವಿಕೆ ಇದ್ದಿರ್ಬೋದು, ಕೋಟ್ಯಾಧೀಶ್ವರನಲ್ಲೂ ಕೊರಗುವಿಕೆ ಇದ್ದಿರ್ಬೋದು. ಅಂದಮೇಲೆ ಕೊರಗುವುದು ಅನ್ನೋದಂಥದ್ದು ನಿಮಗಿರುವಂತಹ ಬಡತನದಿಂದನೋ, ನಿಮಗಿರುವಂತಹ ವಿದ್ಯೆಯಿಂದನೋ, ನೀವು ಮಾಡಿರುವಂತಹ ಸಂಪತ್ತಿಂದನೋ, ಅಥವಾ ನಿಮಗಿರುವಂತಹ ಸಂಬಂಧಗಳಿಂದನೋ ಅಲ್ಲ. ಕೊರಗುವಿಕೆ ಅನ್ನುವಂಥದ್ದು ಒಂದು ಮನೋಭಾವ, ಮನಸ್ಥಿತಿ ಅದು. ನೀವು ಆ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ಬಿಟ್ರೆ ನಿಮಗೆ, ನೀವು ವಿದ್ಯಾವಂತರಾಗಿದ್ದರೂ ಕೊರಗ್ತಾ ಇರ್ತೀರಿ, ಅವಿದ್ಯಾವಂತರಾಗಿದ್ದರೂ ಕೊರಗ್ತಾ ಇರ್ತೀರಿ, ನೀವು ಬಡವರಾಗಿದ್ದರೂ ಕೊರಗ್ತಾ ಇರ್ತೀರಿ, ಶ್ರೀಮಂತರಾದರೂ ಕೊರಗ್ತಾ ಇರ್ತೀರಿ, ಮದುವೆ ಆದರೂ ಕೊರಗ್ತಾ ಇರ್ತೀರಿ, ಮದುವೆ ಆಗಿಲ್ಲ ಅಂದರೂ ಕೊರಗ್ತಾ ಇರ್ತೀರಿ, ಮಕ್ಕಳಾದವರು ಕೊರಗಲ್ಲೇ ಇರ್ತಾರೆ, ಮಕ್ಕಳಾಗಿಲ್ಲ ಅನ್ನೋರು ಕೊರಗ್ತಾ ಇರ್ತಾರೆ. ಸೊ ಈ ಮನಸ್ಥಿತಿಯಿಂದ ನಾವು ಹೊರಬರಬೇಕು. ಆ ಕೊರಗುವಿಕೆ ಅನ್ನುವ ಮನಸ್ಥಿತಿಯಿಂದ ಹೊರಬಂದು ಜೀವನದಲ್ಲಿ ಒಂದು ಜೀವನೋತ್ಸಾಹ, ಆಶಾಭಾವನೆ, ಕೊರಗುವಿಕೆ ಇಲ್ಲದಿರುವಂತಹ ಬಣ್ಣವನ್ನು ನಾವೆಲ್ಲ ಇವತ್ತು ಆಡಬೇಕು. ನಿಜಕ್ಕೂ ಈ ಒಂದು ಹೋಳಿ ಹಬ್ಬ ನಿಮ್ಮ ಜೀವನದಲ್ಲಿ ಬಣ್ಣವನ್ನು ತುಂಬಬೇಕಂತಂದರೆ ಯಾವುದೋ ಎಲ್ಲೋ ಹೋಳಿ ಇವೆಂಟನ್ನು ಆರ್ಗನೈಸ್ ಮಾಡ್ದಲ್ಲಿ ಹೋಗಿ ಒಂದಿಷ್ಟು ಬಣ್ಣ ಈ ಹೊರ ಮೇಲ್ಮೈಯ ಚರ್ಮಕ್ಕೆ ಮೆತ್ಕೊಂಡ್ರೆ ಉಪಯೋಗ ಇಲ್ಲ. ಏನು ಅದು, ಆ ಬಣ್ಣದಲ್ಲಿ ಏನಿದೆ? ನಿಜಕ್ಕೂ ಹೋಳಿ ಹಬ್ಬ ನಿಮಗೆ ಆಚರಿಸ್ಬೇಕಂತಿದ್ರೆ ಆ ಹೋಳಿ ಹಬ್ಬವನ್ನು ನಿಮ್ಮ ಜೀವನದ ಪ್ರತಿಯೊಂದು ಭಾವನೆಗಳ ಬಣ್ಣದಲ್ಲಿ ನೀವು ಆಟ ಆಡಬೇಕು. ಆ ಭಾವನೆಗಳು ನಮ್ಮ ಜೀವನದಲ್ಲಿ ಬಣ್ಣವನ್ನು ತುಂಬುವಂತಾಗಬೇಕು. ಕೊರಗುವಿಕೆ ಅನ್ನುವಂತಹ ನೋವನ್ನು ಹೊರಗಿಟ್ಟು ಬದುಕುವಿಕೆ ಅನ್ನುವಂತಹ ಬಣ್ಣ ನಮಗೆಲ್ಲರಿಗೂ ಬೇಕು. ನಮ್ಮ ಜೀವನದ ಪ್ರತಿ ಹಂತದಲ್ಲಿ, ಪ್ರತಿ ಕ್ಷಣದಲ್ಲಿ ನಾವು ಸಂಪೂರ್ಣವಾಗಿ ಬದುಕೋದನ್ನು ಕಲಿಬೇಕು. ಆ ಬಣ್ಣ ಇದೆಯಲ್ಲ, ಅದು ನಿಜಕ್ಕೂ ನಮ್ಮ ಜೀವನವನ್ನು ಸಂತುಷ್ಟಿಗೊಳಿಸುವಂತಹ ಬಣ್ಣ. ಅದು ನಿಜಕ್ಕೂ ನಮ್ಮ ಜೀವನವನ್ನು ಒಂದು ಸಾರ್ಥಕತೆಯತ್ತ ಕೊಂಡೊಯ್ಯುವಂತಹ ಬಣ್ಣ ಆಗಿರ್ತದೆ. ಸೊ ಈ ಒಂದು ಹೋಳಿ ಹಬ್ಬದ ದಿನ ನಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳಿಗೂ ಕೂಡ ಸಸ್ಯ ಸಂಜೀವಿನಿಯ ಕಡೆಯಿಂದ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಕೂಡ ಎಲ್ಲ ರೀತಿಯ ಪ್ರೀತಿ, ವಿಶ್ವಾಸ, ಆತ್ಮೀಯತೆ, ಆರ್ಥಿಕ ಸಬಲತೆ, ಆತ್ಮವಿಶ್ವಾಸ, ಧೈರ್ಯ ಹಾಗೂ ಮಮತೆ, ಕರುಣೆ, ನಂಬಿಕೆ ಅನ್ನುವಂತಹ ಬಣ್ಣಗಳು ತುಂಬುವಂತಾಗಲಿ. ಅಷ್ಟೇ ಅಲ್ಲದೆ ಆ ಒಂದು ಕೊರಗುವಿಕೆ ಅನ್ನುವಂಥ ಮನಸ್ಥಿತಿ ನಿಮ್ಮೆಲ್ಲರಿಂದ ದೂರ ಆಗಿ ಭಗವಂತ ಏನು ಕೊಟ್ಟಿದ್ದಾನೋ, ಜೀವನದಲ್ಲಿ ಏನೇನು ಬರುತ್ತೋ ಪ್ರತಿಯೊಂದನ್ನು ಎದುರಿಸಿ ಧೈರ್ಯದಿಂದ ಜೀವನವನ್ನು ನಡೆಸುವಂತಹ ಒಂದು ಧೈರ್ಯದ ಬಣ್ಣ ನಿಮ್ಮ ಜೀವನದಲ್ಲಿ ಸದಾಕಾಲ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ನಮಗೆ ಸಪೋರ್ಟನ್ನು ಮಾಡಿ. ಅಷ್ಟೇ ಅಲ್ಲದೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ನಿಮ್ಮೆಲ್ಲ ಬಂಧು ಬಳಗಕ್ಕೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ನೀವು ಈ ಹೋಳಿ ಹಬ್ಬದ ಶುಭಾಶಯವನ್ನು ಹಂಚಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ayurveda ಸಂಬಂಧಿ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.